ವಿಜೇಂದ್ರ, ನೀವು ಪ್ರಶ್ನೆ ಮುಂದಿಟ್ರಿ, ಕೇವಲ ಮಕ್ಕಳು ಅನ್ನೋ ಕಾರಣಕ್ಕೆ ಟಿಕೆಟ್ ಸಿಗಲ್ಲ. ಆ ಟಿಕೆಟ್ ಕೊಡುವ ನಿರ್ಣಯ ಅವ್ರ ಮನೇಲಿ ತೀರ್ಮಾನ ಆಗಲ್ಲ, ಕಿಚನ್ನಲ್ಲಿ ಕೂತ್ಕೊಂಡು ಡಿಶ ಡಿಸಿಷನ್ ಆಗಲ್ಲ.
ಲೋಕಸಭಾ ಚುನಾವಣೆಗೆ ರಾಜ್ಯದ BJP ಟಿಕೆಟ್ ಘೋಷಣೆಯಾಗಿದೆ. ರಾಜ್ಯದ ಇಪ್ಪತ್ತು ಕ್ಷೇತ್ರಗಳಿಗೆ BJP ಎರಡನೇ ಪಟ್ಟಿಯಲ್ಲಿ ಟಿಕೆಟ್ ಘೋಷಣೆ ಮಾಡಿದೆ. ಇದರ ಬೆನ್ನಲ್ಲೇ ನಿಧಾನಕ್ಕೆ ಭಿನ್ನಮತ ಕೂಡ ಶುರುವಾಗುವ ಲಕ್ಷಣ ಕಾಣಿಸ್ತಾ ಇದೆ. BJP ಯಲ್ಲಿ ಹಾಗಾದರೆ ಬಂಡಾಯ ಏಳುತ್ತಾ? ಈ ಬಂಡಾಯ ಯಾವ ಲೆವೆಲ್ಗೆ ಹೋಗಬಹುದು? narendra modi ವಿರುದ್ಧ ಬಂಡಾಯ ಎದ್ದವರು BJP ಯಲ್ಲಿ ಉಳಿಯೋದಕ್ಕೆ ಸಾಧ್ಯನಾ? ಅಮಿತ್ ಶಾ ಬಂಡಾಯವನ್ನು ಮಟ್ಟ ಹಾಕ್ತಾರೆ, narendra modi ಇದ್ಯಾವುದನ್ನು ಕೇರು ಕೂಡ ಮಾಡಲ್ಲ. narendra modi ಮುಖ ನೋಡಿ ಮತ ಹಾಕುವಂತಹ ಮತದಾರರು ಯಾವುದೇ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಯನ್ನೇ ನಿಲ್ಲಿಸಿದ್ರೂ ಆತ BJP ಅಭ್ಯರ್ಥಿ ಆದರೆ ಮತ ಹಾಕ್ತಾರೆ. ಇದು ಕಳೆದ ಲೋಕಸಭಾ ಚುನಾವಣೆಗಳಲ್ಲಿ ಪ್ರೂವ್ ಆಗಿದೆ. ಹಾಗಾಗಿ BJP ಹೈಕಮಾಂಡ್ಗೆ ಯಾರು ಬಂಡೆದ್ರು, ಯಾರು ಭಿನ್ನ ಮತ ಮಾಡಿದ್ರೂ ಕೂಡ ಟೆನ್ಷನ್ ಏನೂ ಇಲ್ಲ. ಆದರೆ ಒಂದು ವೇಳೆ ಹೊಸ ಪಕ್ಷವನ್ನೇ ಕಟ್ಟಿಬಿಟ್ರೆ BJP ಯ ಹಿರಿಯ ನಾಯಕರು, BJP ಯ ಪ್ರಭಾವಿ ನಾಯಕರು, BJP ಯ ಫೈರ್ ಬ್ರ್ಯಾಂಡ್ ನಾಯಕರು ಒಂದಾಗಿ ಹೊಸ ಪಕ್ಷವನ್ನೇ ಕಟ್ಟಿಬಿಟ್ರೆ ಖಂಡಿತ ಇದು ರಾಜ್ಯ BJP ಗೆ ದೊಡ್ಡ ತಲೆನೋವಾಗೋದ್ರಲ್ಲಿ ಅನುಮಾನ ಇಲ್ಲ. ಬಿ ಎಸ್ ವೈ ತಾನು ಅಂದುಕೊಂಡಿದ್ದನ್ನು ಮಾಡಿದ್ದಾರೆ, ಸಾಧಿಸಿದ್ದಾರೆ, ತಾನು ಹೇಳಿದವರಿಗೆ ಟಿಕೆಟನ್ನು ಪಡೆದುಕೊಂಡಿದ್ದಾರೆ. ಆದರೆ ಇಲ್ಲಿ ರಾಜ್ಯದಲ್ಲಿ BJP ಯನ್ನೇ ಹೊಡಿತಾ ಇದ್ದಾರಾ? ಬಿ ಎಸ್ ವೈ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಕುಟುಂಬವನ್ನು ಬೆಳೆಸ್ಕೊಳ್ಳೋದಕ್ಕಾಗಿ, ಇಲ್ಲ ತನ್ನ ಹಿಂಬಾಲಕರು ಆಪ್ತರನ್ನು ಉಳಿಸಿಕೊಳ್ಳೋದಕ್ಕಾಗಿ ಬೇರೆಯವರನ್ನ ಮಟ್ಟ ಹಾಕ್ತಾ ಇದ್ದಾರಾ? ಈ ಚರ್ಚೆಗಳು ಈಗ ಜೋರಾಗಿವೆ. ಇದಕ್ಕೆ ನಾಲ್ಕೈದು ವ್ಯಕ್ತಿಗಳು ಈಗಾಗಲೇ ತೀವ್ರ ಅಸಮಾಧಾನವನ್ನು ಹೊಂದಿದ್ದು ಅವರು ಹೊರಬಂದು ಬೇರೆ ಪಕ್ಷವನ್ನು ಕಟ್ಟುತ್ತಾರೆ. ಈ ಪಕ್ಷ BJP ಗೆ ವಿರುದ್ಧವಾಗಿ ನಿಲ್ಲೋದಿಲ್ಲ, ಆದರೆ ರಾಜ್ಯದಲ್ಲಿ ಬಿ ಎಸ್ ವೈ ನಾಯಕತ್ವ ನಾಯಕತ್ವಕ್ಕೆ ಪರ್ಯಾಯವಾಗಿರುತ್ತೆ ಅನ್ನುವ ಚರ್ಚೆಗಳು ಶುರುವಾಗಿವೆ. ಟಿಕೆಟ್ ಘೋಷಣೆಯಾಗುವ ಮೊದಲೇ ಇದರ ಬಗ್ಗೆ ಒಂದಷ್ಟು ಚರ್ಚೆಗಳು ಶುರುವಾಗಿದ್ವು. ಪ್ರತಾಪ್ ಸಿಂಹ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಆಕ್ಟಿವ್ ಆಗಿರುವಂಥ ಸಂಸದರಲ್ಲಿ ಒಬ್ಬರು. ಅವರು ಮಾಡಿರುವಂಥ ಕೆಲಸಗಳ ಬಗ್ಗೆ ಅನುಮಾನವೇ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಕೂಡ ಮಾತನಾಡ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಅತ್ಯಂತ ಕ್ರಿಯಾಶೀಲ ಸಂಸದರ ಹೆಸರು ಬಂದಾಗ ಅಲ್ಲಿ ಮೊದಲ ಹೆಸರು ಕಾಣಿಸ್ತಾ ಇದ್ದದ್ದು ಪ್ರತಾಪ್ ಸಿಂಹ ಅವರದ್ದು. ಅದು ಸಂಸದರ ನಿಧಿಯನ್ನು ಬಳಕೆ ಮಾಡ್ಕೊಳ್ಳೋದೇ ಇರಲಿ ಅಥವಾ ಕ್ಷೇತ್ರದಲ್ಲಿ ಕ್ರಿಯಾಶೀಲವಾಗಿರೋದರ ವಿಚಾರದಲ್ಲೇ ಇರಲಿ. ಆದರೆ ಪ್ರತಾಪ್ ಸಿಂಹ ಅವರಿಗೇನೆ ಟಿಕೆಟ್ ಕೊಡಲಿಲ್ಲ ಅಂದಾಗ ಅವರ ಪರವಾಗಿ ಒಂದಷ್ಟು ಅಭಿಮಾನಿಗಳು ನಿಂತ್ಕೊಂಡು ನೀವು ಪಕ್ಷವನ್ನು ಕಟ್ಟಿ, ಬೇರೆ ಪಕ್ಷವನ್ನು ಕಟ್ಟಿ ರಾಜ್ಯದಲ್ಲಿ ನೀವೇ ಬೆಳಿಬಹುದು, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಒಂದಷ್ಟು ಭರವಸೆಗಳನ್ನು ನೀಡ್ತಾ ಇದ್ದಾರೆ. ಅದು ಟ್ವೀಟ್ಗಳ ಮೂಲಕ, ಕಮೆಂಟ್ಗಳ ಮೂಲಕ ಪ್ರತಾಪ್ ಸಿಂಹ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಇನ್ನು ಯತ್ನಾಳ್ ಮೊದಲೇ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ರೆಬೆಲ್ ಆಗಿರುವವರು. ಬಹಳಷ್ಟು ವರ್ಷಗಳಿಂದ ರಾಜ್ಯದಲ್ಲಿ ಯಡಿಯೂರಪ್ಪ ಅವರ ಏಕಚಕ್ರಾಧಿಪತ್ಯವನ್ನ BJP ಯಲ್ಲಿ ಪ್ರಶ್ನಾತೀತ ನಾಯಕರಾಗಿ ಯಡಿಯೂರಪ್ಪ ಬೆಳೆದಿದ್ದನ್ನು ವಿರೋಧಿಸಿಕೊಂಡು ಬಂದಿರುವವರಲ್ಲಿ ಲಿಂಗಾಯತ ನಾಯಕರಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಒಬ್ಬರು. ಇವರು ಸದಾ BJP ಯಲ್ಲಿ ಒಂದು ರೆಬೆಲ್ ಮುಖ ಇದ್ದಾಗೆ, ಫೈರ್ ಬ್ರ್ಯಾಂಡ್. ಅವ್ರನ್ನ ಎಷ್ಟು ಸಮಾಧಾನ ಪಡಿಸಿದ್ರೂ ಕೂಡ ಆಗಾಗ ಸಿಡಿದೇಳ್ತಾನೆ ಇರ್ತಾರೆ. ಕಟ್ಟ ಹಿಂದುತ್ವವಾದಿಯಾಗಿರುವ ಯತ್ನಾಳ್ ಯಾವುದೇ ಕ್ಷಣದಲ್ಲಿ ಒಂದು ದೊಡ್ಡ ತಂಡ ಏನಾದರೂ ರೆಡಿಯಾಗಿದ್ದೆ ಆದರೆ ಪ್ರತ್ಯೇಕವಾಗಿ ತಾನು ಕೂಡ ಒಂದು ಪಕ್ಷವನ್ನು ಕಟ್ಟಿ ಹೊರಗಿನಿಂದ ನರೇಂದ್ರ ಮೋದಿಗೆ, BJP ಗೆ ಬೆಂಬಲ ಕೊಡೋದಕ್ಕೆ ರೆಡಿಯಾಗೋದ್ರಲ್ಲಿ ಅನುಮಾನ ಇಲ್ಲ. ಇವರಿಗೆಲ್ಲ ಬೇಕಾಗಿರೋದು ಒಂದೇ, ಯಡಿಯೂರಪ್ಪ ಅವರ ಅಡಿಯಲ್ಲಿ ಬದುಕೋದು ಬೇಕಾಗಿಲ್ಲ, ಅವರ ನಾಯಕತ್ವದಲ್ಲಿ ನಾವು ಕೆಲಸ ಮಾಡೋದಿಲ್ಲ. ಅವರು ನಾಯಕತ್ವ ಇರುವಂಥದ್ದು ಅವರ ಮಗನನ್ನು ಸಂಸದ ಮಾಡೋದಕ್ಕೆ, ಅವರ ಮಗನನ್ನು ರಾಜ್ಯಾಧ್ಯಕ್ಷನನ್ನಾಗಿ ಮಾಡೋದಕ್ಕೆ, ಅವರ ಆಪ್ತರನ್ನು ಬೆಳೆಸೋದಿಕ್ಕಷ್ಟೇ. ಇನ್ನು ಯಡಿಯೂರಪ್ಪ ಸಹಜವಾಗಿಯೇ ತಮ್ಮ ಆಪ್ತರಿಗೆಲ್ಲರಿಗೂ ಕೂಡ ಟಿಕೆಟನ್ನು ಗಿಟ್ಟಿಸಿದ್ದಾರೆ. ಅದು ಶೋಭಾ ಕರಂದ್ಲಾಜೆ ಅವರಿಗಾಗಲಿ, ಬೊಮ್ಮಾಯಿ ಅವರಿಗಾಗಲಿ, ಬಿ ವೈ ರಾಘವೇಂದ್ರ ಅವರಿಗಾಗಲಿ ಎಲ್ರಿಗೂ ಕೂಡ ಟಿಕೆಟ್ ಸಿಕ್ಕಿದೆ ಅವರ ಪಂಗಡದಲ್ಲಿ, ಅವರ ಬಳಗದಲ್ಲಿ. ಅವರು ಬೇಡ ಅಂತಂದವ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಹಾಗಾಗಿ ಅದರಲ್ಲಿ ಪ್ರಮುಖವಾಗಿ ಕಾಣಿಸ್ತಾ ಇರೋದು ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ ಅವರು ಹೊರಬಂದಿದ್ದೇ ಆದರೆ ಪ್ರತ್ಯೇಕವಾಗಿ ಒಂದು ಪಕ್ಷವನ್ನು ಮಾಡೋದಕ್ಕೆ ಈಗಾಗಲೇ ಒಂದು ದೊಡ್ಡ ತಂಡ ರೆಡಿಯಾಗಿದೆ ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ನೊಬ್ಬ BJP ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ಸಿ ಟಿ ರವಿ ಅವರು. ಸಿ ಟಿ ರವಿ ಅವರು ಚಿಕ್ಕಮಗಳೂರಿನಲ್ಲಿ ಒಂದಷ್ಟು ಸೌಂಡ್ ಮಾಡಿದ್ರು, ಒಂದಷ್ಟು ವಿರೋಧವನ್ನು ಎಬ್ಬಿಸಿದ್ರು, ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬಾರದು ಅಂತ. ಅವರು ತಮಗೆ ಟಿಕೆಟ್ ಬೇಕು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಂತ ಕೇಳಿದ್ದು ಆಯಿತು. ಆದರೆ ಅವರಿಗೆ ಉಡುಪಿ ಚಿಕ್ಕಮಗಳೂರನ್ನು ಕೊಡಲಿಲ್ಲ, ಬೆಂಗಳೂರು ಉತ್ತರ ಕೊಟ್ಟರು ಪರವಾಗಿಲ್ಲ ಅನ್ನೋ ರೀತಿಯಲ್ಲಿದ್ದರು. ಅವರಿಗೆ ಬೆಂಗಳೂರು ಉತ್ತರ ಕೂಡ ಕೊಡಲಿಲ್ಲ. ಚಿಕ್ಕಬಳ್ಳಾಪುರ ನಿಂತ್ಕೋತೀರಾ ಅಂತ ಅವರಿಗೆ ಕೇಳಿದ್ರಂತೆ. ಅದಕ್ಕೆ ಸಿ ಟಿ ರವಿ ಚಿಕ್ಕಬಳ್ಳಾಪುರದಲ್ಲಿ ನಾನು ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಅವರಿಗೆ ಟಿಕೆಟ್ ಮಿಸ್ ಆಯಿತು. ಬೆಂಗಳೂರು ಉತ್ತರ ಕೊಟ್ಟಿದ್ರು, ನಿಲ್ತಾ ಇದ್ರು. ಯಾಕೆಂದರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಕ್ಷೇತ್ರ. ಈಗ ಬಿ ಎಸ್ ಯಡಿಯೂರಪ್ಪನವರ ಆಪ್ತರ ಬಳಗದಲ್ಲಿರುವಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಉಡುಪಿ ಚಿಕ್ಕಮಗಳೂರು ಟಿಕೆಟನ್ನು ತೆಗೆದು ಬೆಂಗಳೂರು ಉತ್ತರ ಕ್ಷೇತ್ರವನ್ನು ಕೊಡಲಾಗಿದೆ. ಅಂದರೆ ಒಂದು ಕಡೆಯಲ್ಲಿ ಯಡಿಯೂರಪ್ಪನವರ ಆಪ್ತ ಬಳಗಕ್ಕೆ ಟಿಕೆಟ್ ಮಿಸ್ ಆದರೂ ಕೂಡ ಮತ್ತೊಂದು ಕಡೆ ಸಿಕ್ಕಿದೆ. ಆದರೆ ಯಾವ ಯಡಿಯೂರಪ್ಪನವರನ್ನ ವಿರೋಧಿಸಿದ್ರೋ ಸಿ ಟಿ ರವಿಯವರು ವಿಧಾನಸಭಾ ಚುನಾವಣೆಯಲ್ಲಿ ಸೀಟ್ ಹಂಚಿಕೆ ವಿಚಾರದಲ್ಲಿ ಕಿಚನ್ ಕ್ಯಾಬಿನೆಟ್, ಕಿಚನ್ನಲ್ಲಿ ಟಿಕೆಟ್ಗಳು ಡಿಸೈಡ್ ಆಗ್ತವೆ ಅನ್ನುವಂಥದ್ದನ್ನು ಹೇಳಿ ಯಾವಾಗ ಎಡವಟ್ಟು ಮಾಡಿಕೊಂಡ್ರೋ ಆವಾಗಲೇ ಚಿಕ್ಕಮಗಳೂರಿಗೆ ಪ್ರಚಾರಕ್ಕೆ ಹೋಗಲಿಲ್ಲ. ಅಲ್ಲಿ ಲಿಂಗಾಯತ ಸಮುದಾಯ ಮತಗಳು ಹೆಚ್ಚಿದಾವೆ, ಎಚ್ ಡಿ ತಮ್ಮಯ್ಯ ಅವರು ಗೆಲ್ಲೋದಕ್ಕೆ ಅದೇ ಕಾರಣ ಆಯಿತು. ಇತ್ತೀಚೆಗೆ ವೇದಿಕೆಯಲ್ಲಿ ಎಚ್ ಡಿ ತಮ್ಮಯ್ಯ ಅವರು ಬಿ ಎಸ್ ವೈ ಅವ್ರನ್ನ ಹೊಗಳಿದ್ದೇ ಹೊಗಳಿದ್ದು.
ಅಂದರೆ ಇಲ್ಲಿ ಲಿಂಗಾಯತ ಮತಗಳನ್ನು ಟರ್ನ್ ಮಾಡಿ ಸಿ ಟಿ ರವಿ ಸೋಲೋದಕ್ಕೆ B S Yediyurappa, B Y Vijayendra ಕಾರಣರಾದರು. ಆ ಕಾರಣದಿಂದ ಬಿ ಸಿ ಟಿ ರವಿ ಅವರಿಗೆ ಬೇಸರ ಆಯಿತು. ಆದರೂ ಕೂಡ ಯಡಿಯೂರಪ್ಪನವರ ಕಾಲಿಗೆ ಬಿದ್ದು ಬಂದಿದ್ರು. ಅದು ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡ್ತಾರಾ ಇಲ್ಲ ಅಂತ ಆ ಒಂದು ಲೆಕ್ಕಾಚಾರಕ್ಕೆ ಯಡಿಯೂರಪ್ಪನವರ ಒಂದು ಕಾಲಿಗೆ ನಮಸ್ಕರಿಸಿ ಬಂದಿದ್ರು. ಆದರೆ ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷ ಸ್ಥಾನವನ್ನು ತನ್ನ ಮಗನಿಗೆ ತೆಗೆದುಕೊಂಡ್ರು. ಅಲ್ಲಿ ಕೂಡ ಸಿ ಟಿ ರವಿ ಅವರಿಗೆ ಮೋಸ ಆಯಿತು ಅಂತ ಹೇಳ್ತಾ ಇದ್ದಾರೆ ಅವರ ಆಪ್ತರು. ಹಾಗೆ BJP ಯಲ್ಲಿ ಚರ್ಚೆ ಆಗ್ತಾ ಇದೆ. BJP ಯ ಯಾವ ಕಟ್ಟರ್ ಹಿಂದುತ್ವದ ಕಾರ್ಯಕರ್ತರಿದ್ದಾರೋ ಅವರಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. BJP ಯ ಕಟ್ಟರ್ ಹಿಂದುತ್ವದ ಕಾರ್ಯಕರ್ತರಿಗೆ ಇಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಪ್ರತಾಪ್ ಸಿಂಹ BJP ಯ ಕಟ್ಟರ್ ಹಿಂದುತ್ವವಾದಿ, ಅವರಿಗೆ ಟಿಕೆಟ್ ಇಲ್ಲ. ಸಿ ಟಿ ರವಿ ಕಟ್ಟರ್ ಹಿಂದುತ್ವವಾದಿ, BJP ಯ ಏನು ಆತ್ಮವೇ ಹಿಂದುತ್ವ, ಅವರಿಗೇನೆ ಟಿಕೆಟ್ ಇಲ್ಲ. ಯತ್ನಾಳ್ ಅವರನ್ನು ಓಡಿಸೋಣ ಅಂತ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರಿಗೆ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಯಾಕೆಂದರೆ ತನ್ನ ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಕೊಂಡು ಅಲ್ಲಿ ಲಿಂಗಾಯತರಿಗೊಂದು ಪ್ರಮುಖ ಹುದ್ದೆಯನ್ನು ಕೊಟ್ಟಿದ್ರಿಂದ ಇನ್ನೊಂದು ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಮತ್ತೊಬ್ಬ ಲಿಂಗಾಯತರಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಆ ರೀತಿಯಲ್ಲಿ ಹೊಡೆದು ಹಾಕಿದ್ರು ಬಿ ಎಸ್ ಯಡಿಯೂರಪ್ಪ. ಯತ್ನಾಳ್ ಅವರಿಗೆ ರಾ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗದಿದ್ದ ಹಾಗೆ ಮಾಡಿದರು. ಹಾಗಾಗಿ ತನಗೆ ಯಾರೆಲ್ಲ ವಿರೋಧಿಗಳಿದಾರೋ, ತನ್ನನ್ನು ಯಾರೆಲ್ಲ ಪ್ರಶ್ನೆ ಮಾಡ್ತಾರೋ ಅವರನ್ನೆಲ್ಲ ಮಟ್ಟ ಹಾಕುವ ಕೆಲಸವನ್ನು ಯಡಿಯೂರಪ್ಪ ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇದೇ ರೀತಿಯಲ್ಲಿ ಹಿಂದುತ್ವದ ಏನು ಮೂಲದಿಂದ ಹಿಂದುತ್ವವನ್ನೇ ಆಶಯವಾಗಿಸ್ಕೊಂಡು ಬರ್ತಾ ಇರುವಂಥ ಪುತ್ತಿಲ, ಅರುಣ್ ಕುಮಾರ್ ಪುತ್ತಿಲ ಅವ್ರಿಗೂ ಕೂಡ ದಕ್ಷಿಣ ಕನ್ನಡದಲ್ಲಿ ಟಿಕೆಟ್ ಇಲ್ಲದ ಹಾಗಾಯಿತು. ಅವ್ರಿಗೂ ಕೂಡ ಬಂಡಾಯ ಎದುರು ಪುತ್ತೂರಿನಲ್ಲಿ BJP ವಿರುದ್ಧ ನಿಂತರು, BJP ಸೋತ್ ಹೋಯಿತು. ಅದಾದ ನಂತರ ಅವ್ರನ್ನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಬಹಳಷ್ಟು ಅಲ್ಲಿಯ ಹಿಂದುತ್ವದ ಕಾರ್ಯಕರ್ತರು, BJP ಯ ಕಾರ್ಯಕರ್ತರು ಬೇಡಿಕೆಯನ್ನು ಇಟ್ಟರು. ಆದರೂ ಕೂಡ ಅದನ್ನು ಕೂಡ ಓಕೆ ಮಾಡಲಿಲ್ಲ. ಹಾಗಾಗಿ ಇಲ್ಲಿ ಬಹಳಷ್ಟು ಚರ್ಚೆಗಳು ಶುರುವಾಗಿರುವಂಥದ್ದು ಬಿ ಎಸ್ ವೈ ವರ್ಸಸ್ ಹಿಂದುತ್ವ. BJP ಯಲ್ಲಿ ಹಿಂದುತ್ವದ ಕಾರ್ಯಕರ್ತರಿಗೆ, ರಾಜ್ಯ BJP ಯಲ್ಲಿ ಹಿಂದುತ್ವದ ನಾಯಕರಿಗೆ, ಹಿಂದುತ್ವ ಪ್ರತಿಪಾದನೆ ಮಾಡುವವರಿಗೆ ಯಾವುದೇ ಸ್ಥಾನಮಾನ ಸಿಗ್ತಾ ಇಲ್ಲ. ಸಿಗ್ತಾ ಇರುವಂಥದ್ದು ಬಿ ಎಸ್ ವೈ ಅವರ ಆಪ್ತರಿಗೆ, ಲಿಂಗಾಯತ ಬಳಗಕ್ಕೆ, ಲಿಂಗಾಯತರು ವರ್ಸಸ್ ಹಿಂದುತ್ವ ಅಥವಾ ಬಿ ಎಸ್ ವೈ ವರ್ಸಸ್ ಹಿಂದುತ್ವ, ಈ ರೀತಿಯ ಚರ್ಚೆಗಳು ಶುರುವಾಗಿವೆ. ಇವರು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ತಮಗೆ ಬೇಕಾದವರಿಗೆ ಟಿಕೆಟ್ ಕೊಡ್ತಾರೆ, BJP ಯನ್ನು ಕಟ್ಟಿ ಬೆಳೆಸಿದ ಕಾರ್ಯಕರ್ತರಿಗೆ ಟಿಕೆಟನ್ನು ಕೊಡೋದಿಲ್ಲ. ಲೋಕಸಭೆ ಅಂತ ಬಂದಾಗ ಕೂಡ ತಮ್ಮ ಪ್ರಭಾವವನ್ನು ಬಳಸ್ಕೊಳ್ತಾರೆ. ರಾಜ್ಯದ BJP ಗೆ ಹಿಂದುತ್ವದ ಮತಗಳು ಮುಖ್ಯ ಅಲ್ವಾ? ಹಾಗಾದರೆ ಬರೀ ಲಿಂಗಾಯತ ಮತಗಳು ಸಾಕಾ? ಈ ರೀತಿ ಚರ್ಚೆಗಳು ಶುರುವಾಗಿವೆ. ಈಗ ಸದ್ಯ ಯಾರ್ಯಾರೆಲ್ಲ ಟಿಕೆಟನ್ನು ಗಿಟ್ಟಿಸಿಲ್ವೋ ಅವರೆಲ್ಲ ಕೂಡ ಯಡಿಯೂರಪ್ಪ ಅವ್ರ ಬಗ್ಗೆ ಬೇಸರದಲ್ಲಿದ್ದಾರೆ. ಯಡಿಯೂರಪ್ಪ ಅವರಿಂದಾನೇ ತಮಗೆ ಟಿಕೆಟ್ ಸಿಕ್ಕಿಲ್ಲ, ಬಹುತೇಕರಿಗೆ ಆಗಿರುವಂಥ ಅನ್ಯಾಯ ಇದು. ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡು ಬಂದಂಥ, ಅದಕ್ಕೋಸ್ಕರ ರಾಜಕೀಯಕ್ಕೆ ಕಾಲಿಟ್ಟಂಥ, ತಮ್ಮ ಸ್ವಾರ್ಥಗಳನ್ನು ದೂರ ಇಟ್ಟಂತಹ ಕಾರ್ಯಕರ್ತರಿಗೆ ಟಿಕೆಟ್ಗಳಿಲ್ಲ. ಹಾಗಾಗಿ ಯಡಿಯೂರಪ್ಪ ಅವ್ರನ್ನ ವಿರೋಧಿಸಿ ಪ್ರತ್ಯೇಕ ಪಕ್ಷವನ್ನು ಕಟ್ಟಿ ಹಿಂದುತ್ವದ ಆಧಾರದ ಮೇಲೆ ರಾಜ್ಯದಲ್ಲಿ BJP ಗೆ ಒಂದು ಪ್ರತಿಯಾಗಿ ಒಂದು ಪಕ್ಷವನ್ನು ಕಟ್ಟಬೇಕು, ಕೇಂದ್ರದಲ್ಲಿ ಮೋದಿ ಅವರ ಜೊತೆಗಿರಬೇಕು, ಹಾಗಾಗಿ ಮೋದಿ ಅವ್ರನ್ನ ಬಿಡೋದಿಲ್ಲ, ಆದರೆ ರಾಜ್ಯದಲ್ಲಿ ಯಡಿಯೂರಪ್ಪ ಅವ್ರನ್ನ ಒಪ್ಪೋದಿಲ್ಲ ಅನ್ನುವ ವಿಚಾರಧಾರೆಯ ಒಂದು ಗುಂಪು ಸೇರ್ಕೊಳ್ತಾ ಇದೆ. ಇದಕ್ಕೆ ಎಷ್ಟರ ಮಟ್ಟಿಗೆ ಶಕ್ತಿ ಬರುತ್ತೋ ಗೊತ್ತಿಲ್ಲ, ಆದರೆ ಶಕ್ತಿ ಬಂದಿದ್ದೇ ಆದರೆ ಬರುವ ದಿನಗಳಲ್ಲಿ ಯಡಿಯೂರಪ್ಪ ವಿರೋಧಿ ಗುಂಪು ಬಹಳ ಸ್ಟ್ರಾಂಗ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅವರ ಆಪ್ತ ಬಳಗ ಒಂದು ಗುಂಪಾದರೆ ಅವರ ವಿರೋಧಿ ಬಳಗ ಇನ್ನೊಂದು ಗುಂಪಾಗಿ ರಾಜ್ಯದಲ್ಲಿ ಹೊಸ ಪಕ್ಷವೋ ಇಲ್ಲ ಅಂದರೆ ಹೊಸ ಶಕ್ತಿಯೋ BJP ಯಲ್ಲಿ ಉದಯ ಆಗೋದ್ರಲ್ಲಿ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ.